ಅತ್ತೆ ಮನ ಅತ್ತೆ ಮನ ಮೂಗಿ ಅತ್ತೆ ಮನ ಅತ್ತೆ
ಅತ್ಯಾ ಕುಟ ಹಾಯ್ ಹಾಯ್, ಚಲ ಪುಡೆ जाऊ.
Hi hello guys, welcome back to my YouTube channel. ಹೆಂಗದಿರಿ ಎಲ್ಲರೂ? I hope so ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡಿನಿ ನೋಡ್ರಿ ಗೈಸ್. ಸೊ ಇವತ್ತು ನೋಡ್ರಿ ಮತ್ತೇನಪ್ಪ ಹೊಸ ಲಾಗ್ ತೊಗೊಂಬಂದೇನಿ ಅಂತಂದ್ರೆ, ಸೊ ಇವತ್ತು ನೋಡ್ರಿ ನಾವು ಎಲ್ಲ ಫ್ಯಾಮ್ಲಿ ಮೆಂಬರ್ಸ್ ಸೇರಿ ಬದಾಮಿಗೆ ಹೊಂಟೀವಿ, ಬಾದಾಮಿ ಬನಶಂಕರಿ ಟೆಂಪಲ್ಗೆ. ಸೊ ನೋಡ್ರಿ ಭಾಳ ಏನು ಕ್ಲಿಪ್ಸ್ ತೊಗೊಂಡಿಲ್ಲ, ಬಂದು ರೀಚ್ ಆದೀವಿ ಬದಾಮಿಗೆ. ಎಲ್ಲ ಆ ಕಡೆಯಿಂದ ಈ ಕಡೆಯಿಂದ ಸೈಡ್ ಬರೀ ಗುಡ್ಡನೇ ಕಾಣತ್ತಾವ. Then ನೋಡ್ರಿ ನಾವು ಬಿಜಾಪುರ್ಲೆ ನಮ್ಮ ಅಂಟಿ, ನಾನು, ನಮ್ಮ ದೀದಿ, ಮಮ್ಮಿ ಹೋಗಿದ್ದೀವಿ. Then ಆ ಕಡೆಯಿಂದ ನಮ್ಮ ವೀಣಾ ದೀದಿ, ಶ್ರೀಶಾ, ನಮ್ಮ ಅಂಟಿ ಇನ್ನೊಬ್ಬರು ಬಂದಿದ್ರು. ಸೊ ನೋಡ್ರಿ ನಾವು ಇಷ್ಟೆಲ್ಲ ಜನ ಸೇರಿ ಹೋಗಾತೀವಿ ಬಾದಾಮಿ ಬನಶಂಕರಿ ಟೆಂಪಲ್ಗೆ. ಸೊ ಹೋಗುಮ್ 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 ಅಂತ ಹೇಳಿ ಭಾಳ ಡೇಲೆ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಫೈನಲಿ ನೋಡ್ರಿ ಆ ಡೇ ಬಂದೇ ಬಿಡ್ತ ಬಾದಾಮಿ ಬನಶಂಕರಿ ಟೆಂಪಲ್ ವಿಸಿಟ್ ಮಾಡಕ್ಕೆ ಹೊಂಟೀವಿ ಇವತ್ತು. ನಾರೇ ಆಲ್ಮೋಸ್ಟ್ ಭಾಳ ಅಂದ್ರೆ ಭಾಳ ಸತ ಹೋಗೀನಿ ಬಾದಾಮಿ ಬನಶಂಕರಿ ಟೆಂಪಲ್ಗೆ. ಸೊ ಸಣ್ಣಕ್ಕಿ ಇದ್ದಾಗ. ಸೊ ಈಗ ನಮ್ಮ ಮನೆ ಒಳಗೆ ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಜೊತೆ ಸೇರಿ ಈಗ ಮತ್ತೆ ಹೋಗಾತೀವಿ ನೋಡ್ರಿ ಗೈಸ್. ಭಾಳ ಈಗ ರೀಚ್ ಆದೀವಿ ಬದಾಮಿ ಬನಶಂಕರಿಗೆ. ಸೊ ಅಲ್ಲಿಂದ ಬಸ್ ಸ್ಟ್ಯಾಂಡಿಗೆ ಹೋದೆ ಹೋದ್ಮ್ಯಾಗ ಅಲ್ಲಿ ಆಟೋ ಅವೈಲೇಬಲ್ ಇರ್ತಾವೆ, ಫಿಫ್ಟೀನ್ ರುಪೀಸ್ ತೊಗೋತಾರೆ ಗೈಸ್. ಅಲ್ಲಿಂದ ಆಟೋನ್ಯಾಗ ಬಂದೀವಿ ಇಲ್ಲಿ. ಸೊ ಈಗ ನೋಡ್ರಿ ಬನಶಂಕರಿ ಟೆಂಪಲ್ ಒಳಗೆ ಬಂದೀವಿ. Then ಈಗ ಲೈನ್ ಕ್ಯೂ ಭಾಳ ಐತ್ರಿ ಗೈಸ್. ನಾವು ಹೋಗಿದ್ದು ಸಂಡೇ ಅಲ್ಲ, ಆಬ್ವಿಯಸ್ಲಿ ಸಂಡೇ ಫುಲ್ ರಶ್ ಇರ್ತೈತೆ ಟೆಂಪಲ್. ಸೊ ನೋಡ್ರಿ ಎಲ್ಲ ಕ್ಯೂ ಹಚ್ಚಿದ್ದೀವಿ, ನಾವು ಹೋಗಾತೀವಿ ಕ್ಯೂ ಹಚ್ಕೋತೀಗ. ನೋಡ್ರಿ ಇದು ಮ್ಯಾಗಿಂದ ವ್ಯೂ ಇದೇ ನೋಡ್ರಿ ಬಾದಾಮಿ ಬನಶಂಕರಿ ಟೆಂಪಲ್ ಗುಡಿ. ಭಾಳ ಅಂದ್ರೆ ಭಾಳ ಮಸ್ತ್. ನನಗರ ಇಷ್ಟು ಪಾಸಿಟಿವ್ ವೈಬ್ ಸಿಕ್ತ್ರಿ ಗೈಸ್. Because ಟೆಂಪಲ್ನಾಗ ಇನ್ನೊಂದು ಏನಪ್ಪ ಅಂತಂದರೆ ಹೊಟ್ಟೆ ದುಗ್ಸೋದು ಏನೂ ಇಲ್ರಿ ಗೈಸ್. ಆರಾಮ್ಸೆ ಪಾಳೆಲೆ ಹೋಗಿ ದರ್ಶನ ಮಾಡ್ಬೋದು ದೇವ್ರಿಗೆ. Because ಹಿಂಗೆಲ್ಲ ಆಲ್ಮೋಸ್ಟ್ ಎಲ್ಲ ಗುಡಿ ಒಳಗೆ ಮುಗಿತನ ಪಟ್ಟನ್ ಪಟ್ಟನೆ ಹೋಗ್ರಿ ಹೋಗ್ರಿ ಹಿಂಗೆ ಗಡ್ಬಡ್ ಗಡ್ಬಡ್ ಭಾಳ ಮಾಡ್ತಾರಲ್ಲ, ಈ ಗುಡಿ ಒಳಗೆ ಒಟ್ಟು ಒಟ್ಟೆ ಇಲ್ಲ ಅದು ಅನ್ನೋ ಹಂಗೆ ದುಗ್ಸೋದದು. ಈಗ ನೋಡ್ರಿ ನಮ್ಮ ಶ್ರೀಶಾನು ಹಾಯ್ ಅದು ಮಾಡಾತಾಳ. ಗುಡಿ ಒಳಗೆ ರಿಸ್ಟ್ರಿಕ್ಷನ್ ಐತಿ ಗೈಸ್ ವಿಡಿಯೋದು ಫೋಟೋಸ್ದು. ಸೊ ಅದಕ್ಕೆ ವಿಡಿಯೋಸು ಫೋಟೋಸ್ ಮಾಡಿಲ್ಲ ಗುಡಿ ಒಳಗೆ. ಹೊರಗಿಂದೆ ನಾನು ವ್ಯೂ ತೋರ್ಸಾಕತ್ತೀನಿ ನಿಮಗೆ ಎಲ್ಲ. ಸೊ ಇದೇ ನೋಡ್ರಿ ಬಾದಾಮಿ ಬನಶಂಕರಿ ಟೆಂಪಲ್. ಸೊ ಎಲ್ಲ ಅವಾಗಿನ ಕಾಲದ ಹೆಂಗೆಲ್ಲ ಅದ ಅಂತ ಹೇಳಿ. ಸೊ ಭಾಳ ಅಂದ್ರೆ ಭಾಳ ಮಸ್ತ್ ಇತ್ತು. ಸೊ ಗೈಸ್ ನನಗೆ ಇದೊಂದು ಮಿರಾಕಲ್ ಅನ್ನಿಸ್ತಲ್ಲಿ, ಹಿಂಗೆಲ್ಲ ಹಿಂಗೆ ಗುಡಿ ಕಾಯಿನ್ ಇಟ್ಟಿದ್ರಿ ಗೈಸ್ ಒಳ ಹಿಂಗೆ ಗುಡಿ ಒಳಗೆ ಸೈಡ್ ಅಲ್ಲೇನ್ರ ಹಿಂಗೆ ಬೇಡ್ಕೊಂಡು ಇಟ್ಟಿರ್ಬೋದು I think. ಇದು ನೋಡ್ರಿ ಗುಡಿ ಮುಂದೆ ಎಲ್ಲ ಗುಡಿ ಮುಂದಿನ ವ್ಯೂ ಆಜು ಬಾಜು ಸೈಡ್ದು. ಸೊ ಇವೆಲ್ಲ ನೋಡ್ರಿ ಈಗ ರೀಸೆಂಟಾಗಿ ನಾವು ಹೋಗಿದ್ದ ಫಿಫ್ಟೀನ್ ಡೇಸ್ನಾಗೆ ಜಾತ್ರೆ ಇರ್ತೈತಿ ಬಾದಾಮಿದು. ಸೊ ಇದು ಕಟ್ಗಿದು ಇದು ಮಾಡ್ಯಾರ ಗೈಸ್, ರಥಕ್ಕೆ ಹಂಡ್ರೆಡ್ ಕೆ ಜಿ ಬೆಳ್ಳಿ ಬೇಕಾಗೈತಂತ ಅದಕ್ಕೆ. ಅದಕ್ಕೆ ಅಲ್ಲೆಲ್ಲ ಹಾಕಿದ್ರು ಬೋರ್ಡ್, ಅದು ನೋಡಾತಿದ್ವಿ ನಾವು. ಇವೆಲ್ಲ ನೋಡ್ರಿ ಗೈಸ್, ಈಗ ಜಾತ್ರೆ ಸಂಬಂಧ ಅಲ್ಲೆಲ್ಲ ದೀಪ ಹಚ್ತಾರೆ ಗೈಸ್. ಭಾಳ ಅಂದ್ರೆ ಭಾಳ ಜೋರ್ದಾರ್ ಜಾತ್ರೆ, ಒಂದು ತಿಂಗಳ ಜಾತ್ರೆ ಇರ್ತೈತಿ. ಆ, ಈಗ ಅನ್ನ ಪ್ರಸಾದ್ನು ಐತ್ರಿ ಗೈಸ್ ಅಲ್ಲಿ. ಭಾಳ ಅಂದ್ರೆ ಭಾಳ ಮಸ್ತ್ ಇತ್ತು. ಅಲ್ಲಿ ಅನ್ನ ಪ್ರಸಾದ್ ಮಾಡೀವಿ. Then ಇಲ್ಲಿ ಮುಂದೆ ಹೊಂಡ ಐತ್ರಿ ಗೈಸ್. ಹೊಂಡ ಅದು ನೋಡಾಕ್ ಬಂದೀವಿ ಎಲ್ಲಾರು. ನೋಡ್ಬೋದು ನೀವು ಹೊಂಡ ಎಷ್ಟು ಚಂದ. ಫುಲ್ ಎಲ್ಲ ಬಾದಾಮಿ ಸೈಡ್ ಹೋದ್ರೆ ಬರೀ ಎಲ್ಲ ಕಲ್ಲುಗಳೇ ನೋಡ್ಬೋದ್ರಿ ಗೈಸ್, because ಅಲ್ಲೆಲ್ಲ ಬಾದಾಮಿ ಸೈಡ್ ಇವ ಅದಾವ. ಸೊ ನೋಡ್ರಿ, ಇದು ಹೊಂಡ ಎಷ್ಟು ಮ ಬ್ಯಾಸ್ಗಿ ಒಳಗಾರ ಫುಲ್ ಒಂದು ಹನಿ ನೀರು ಇರಂಗಿಲ್ಲ. ಈಗ ನೋಡ್ರಿ, ಫುಲ್ ತುಂಬಿತ್ತು ಹೊಂಡ. ಸೊ ಇದೇ ನೋಡ್ರಿ ಹೊಂಡ. Then ನೋಡ್ರಿ, ನಾವು ಇವತ್ತೆಲ್ಲ ಫ್ಯಾಮಿಲಿ ಮೆಂಬರ್ಸ್ ಸೇರಿ ಬದಾಮಿ ಹೋಗುಮ್ ಹೋಗುಮ್ ಅಂತ ಅಂತ ಹೇಳಿದೀವಲ್ಲ, ಸೊ ಫೈನಲಿ ಆಡೆ ಬಂದೇ ಬಿಡ್ತಾ. ಹೋಗಿ ಬಂದೀವಿ. ಬಾದಾಮಿ ಬನಶಂಕರಿ ಟೆಂಪಲ್ಗೆ ಹೋಗಿ ವಿಸಿಟ್ ಮಾಡಿದ್ದೀವಿ. ಸೊ ಒಂದು ಸ್ವಲ್ಪ ಫೋಟೋಸ್ ಅದು ಎಲ್ಲ ತೊಗೊಂಡಿದ್ದೀವಿ. I hope so ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತು ಅಂತ ತಿಳ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಮಾಡಿರಿ. ಹೊಸಾಗಿ ಯಾರು ನನ್ನ ಚಾನಲ್ ನೋಡತ್ತಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಸ್ಕಿಪ್ ಮಾಡಕ್ಕೆ ಹೋಗಬೇಡ್ರಿ ಗೈಸ್, ಅಂದ್ರೆ ನಿಮಗೂ ಗೊತ್ತಾಗ್ತದೆ. ಇನ್ನತನ ಯಾರು ವಿಸಿಟ್ ಮಾಡಿಲ್ಲ ಬಾದಾಮಿ ಬನಶಂಕರಿ ಟೆಂಪಲ್, ಹೋಗಿ ವಿಸಿಟ್ ಮಾಡಿ ನೋಡ್ರಿ. ಭಾಳ ಅಂದ್ರೆ ಭಾಳ ಚಂದ ಐತಿ ಗುಡಿ. ಸೊ ನಮಗರ ಮನ್ಸಾರೆ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಮಜಾ ಬಂತ್ರಿ ಗೈಸ್. ಭಾಳ ಅಂದ್ರೆ ಭಾಳ ಚಂದ ದರ್ಶನ ಆಯ್ತು. ಸೊ ಬಾಯ್ ಗೈಸ್, ಹೊಸ ವಿಡಿಯೋ ಜೊತೆ ಬರ್ತೀನಿ ಆದಷ್ಟು ಜಲ್ದಿನೇ. ಸ್ಕಿಪ್ ಮಾಡಕ್ಕೆ ಹೋಗಬೇಡ್ರಿ, ಏನೇನದ ಅಂತ ಹೇಳಿ ಎಲ್ಲ ವಾಚ್ ಮಾಡಿರಿ ಗೈಸ್. ಸಿಗುಮ್ ಹೊಸ ವಿಡಿಯೋ ಜೊತೆ ಆದಷ್ಟು ಜಲ್ದಿನೇ. ಬಾಯ್.